Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಸಿ ಸಿ ಟಿ ವಿ ಆಪರೇಟರ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಐದು ಜನ ಸಿ ಸಿ ಟಿ ವಿ ಆಪರೇಟರ್ಗಳು ಬೇಕಾಗಿದ್ದಾರೆ. ಇವ್ರುಗಳಿಗೆ ಈ ಒಂದು ಕೆಲಸಕ್ಕೆ ಸಂಬಳ ಬಂದು ಇಪ್ಪತ್ತು ಸಾವಿರ ಸಂಬಳ ಇರುತ್ತೆ. ನಿಮಗೆ ಈ ಇಪ್ಪತ್ತು ಸಾವಿರದಲ್ಲಿ ಪಿ ಎಫ್ ಇ ಎಸ್ I ಕಟ್ಟಾಗಿ ಹದಿನೆಂಟು ಸಾವಿರ ಟೇಕ್ ಹೋಮ್ ಇರುತ್ತೆ. ನಿಮಗೆ ಹದಿನೆಂಟು ಸಾವಿರ ಸಂಬಳ ಸಿಗುತ್ತೆ. ಇದು ಇಂಟರ್ವ್ಯೂ ಲೊಕೇಶನ್ನು ಬೆಂಗಳೂರಿನ ಹೆಬ್ಬಾಳದಲ್ಲಿ. ನೀವು ಒಂದು ಸಲ ಇಂಟರ್ವ್ಯೂನ ಅಟೆಂಡ್ ಮಾಡಬೇಕು ಹೆಬ್ಬಾಳಗೆ ಹೋಗಿ. ಸೊ ಅದಾದಮೇಲೆ ನೀವು ನೆಕ್ಸ್ಟು ನಿಮಗೆ ಆ ಜಾಬ್ ಡ್ಯೂಟಿ ಬಂದು ನಿಮಗೆ ವೈಟ್ ಫೀಲ್ಡ್, ಬೆಂಗಳೂರಿನ ವೈಟ್ ಫೀಲ್ಡಲ್ಲಿ ನಿಮಗೆ ಜಾಬ್ ಇರುತ್ತೆ. ಇಲ್ಲಿ ಕೆಲಸ ಬಂದು ನಿಮಗೆ ಡೇ ಶಿಫ್ಟು ಮತ್ತು ನೈಟ್ ಡ್ಯೂಟಿ ಅವರ್ಸ್ ಬಂದು ಏಯ್ಟ್ ಅವರ್ ಮತ್ತು ಟ್ವೆಲ್ ಅವರ್ ಇರುತ್ತೆ. ಶಿಫ್ಟ್ ವೈಸ್ ಕೆಲಸ ಇರುತ್ತೆ. ಈ ಒಂದು ಕೆಲಸ ಬಂದು ಏಯ್ಟ್ ಏಯ್ಟ್ ಅವರ್ ಮತ್ತು ಟ್ವೆಲ್ ಅವರ್ ಇರುತ್ತೆ. ಶಿಫ್ಟ್ ವೈಸು ಕೆಲಸಗಳು ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಫುಡ್ಡು ಮತ್ತು ರೂಮ್ ಅವೈಲೇಬಲ್ ಇದೆ. ಫುಡ್ಡು ಮತ್ತು ರೂಮ್ ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ನಿಮಗೆ ಈ ಒಂದು ಕೆಲಸದಲ್ಲಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇರೋ ಒಂದು ಕೆಲಸಕ್ಕೆ ಬರುವಂಥ ಹುಡುಗರುಗಳಿಗೆ ಏಜ್ ಬಂದು ಇಪ್ಪತ್ತು ವರ್ಷದ ಮೇಲ್ಪಟ್ಟಿರಬೇಕು. ಇಂಥವ್ರುಗಳನ್ನ ಇವರು ತಗೋತಾ ಇದ್ದಾರೆ. ಇಪ್ಪತ್ತು ವರ್ಷ ಮೇಲ್ಪಟ್ಟು ಹುಡುಗರುಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ಲ್ಯಾಂಗ್ವೇಜ್ ಬಂದು ಇಂಗ್ಲೀಷು, ಕನ್ನಡ, ಹಿಂದಿ, ಇಂಗ್ಲೀಷು, ಕನ್ನಡ, ಹಿಂದಿ ಈ ಮೂರು ಲ್ಯಾಂಗ್ವೇಜ್ಗಳು ಗೊತ್ತಿರಬೇಕು. ಈ ಒಂದು ಕೆಲಸಕ್ಕೆ ಡಾಕ್ಯುಮೆಂಟ್ಸ್ನ ಏನೇನು ಕೇಳಿದ್ದಾರೆ ಅಂತಂದರೆ Aadhaar card, PAN card, educational certificate ಮತ್ತು ಬ್ಯಾಂಕ್ ಡೀಟೇಲ್ಸು, ನಿಮ್ಮದು ಫೋಟೋ. ಸೊ ಇಷ್ಟು ನಿಮ್ಮ ಹತ್ರ ಡಾಕ್ಯುಮೆಂಟ್ಸು ಇರಬೇಕು. ಸೊ ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅವರು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಇನ್ನೇನಾದ್ರೂ ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂದರೆ ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಜಾಬ್ಗೆ ನೀವು ಹೋಗ್ಬೋದು. ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಸೊ ಈ ಒಂದು ಸೊ ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇನ್ನೂ ಯಾರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ಆಲ್ ಅನ್ನೋ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಾಗ ಅದು ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದರೆ ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.